ಭಾರತದ ಇತಿಹಾಸದೊಳಗ ಶೂದ್ರರ ಮತ್ತು ಅತಿಶೂದ್ರರಾದ ಪಂಚಮರ ಅನುಭವಕ್ಕೆ ಯಾವುದೇ ಬೆಲೆ ಇರಲಿಲ್ಲ. ವೇದ, ಶಾಸ್ತ್ರ, ಪುರಾಣಗಳು ಸವರ್ಣೀಯರ ಜೀವನ ವಿಧಾನಕ್ಕೆ ಧಕ್ಕೆ ತರದಂಥ ಸಂಸ್ಕಾರಗಳನ್ನೇ ಪ್ರತಿಪಾದಿಸ್ತಿದ್ವು. ಅವು ಮೇಲ್ನೋಟಕ್ಕೆ ಬಹಳಷ್ಟು ಉದಾತ್ತವಾಗಿ ಕಂಡ್ರೂ ಆಂತರ್ಯದೊಳಗ ಕಾಯಕ ಜೀವಿಗಳ ಶೋಷಣೆಗೆ ಪೂರಕವಾಗಿಯೇ ಇದ್ವು. ಅಂತೆಯೇ ಬಸವಣ್ಣನವರು ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಇದೆಂತದಯ್ಯ, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ನುಡಿತಾರ. ನುಡಿಲೇಸು ನಡೆ ಅಧಮವಾದಲ್ಲಿ ಬಿಡಿಸಲಾಗದ ಹೊಲೆ ಅಂತ ಮಾದಾರ ಚೆನ್ನಯ್ಯನವರು ತಿಳಿಸ್ತಾರ. ಬಸವಣ್ಣನವರು ಸಮಾಜದೊಳಗ ರಕ್ತಗತವಾಗಿದ್ದ ತಾರತಮ್ಯಕ್ಕ ಕಾರಣವಾದ ವೈದಿಕ ವ್ಯವಸ್ಥೆಯನ್ನ ಕಟುವಾಗಿ ವಿರೋಧಿಸ್ತಾ ವಿಪ್ರರು ಕೀಳು ನೋಡ ಜಗವೆಲ್ಲ ಅರಿಯಲು ಅಂತ ಸಿಡಿಮಿಡಿಗೊಳ್ತಾರ. ಶೋಷಣೆ ಇಲ್ಲದ ಸಿದ್ಧಾಂತವನ್ನ ರೂಪಿಸುವುದಕ್ಕಾಗಿ ಶೋಷಿತರ ಬದುಕನ್ನ ಅರಿಲಿಕ್ಕೆ ಎಲ್ಲ ಕಾಯಕ ಜೀವಿಗಳ ಅನುಭವವನ್ನ ತಮ್ಮದಾಗಿಸಿಕೊಳ್ಳೋದರ ಮೂಲಕ ಬಸವಣ್ಣನವರು ಮಹಾನುಭಾವಿಗಳಾದರು. ಶ್ರಮಜೀವಿಗಳ ಅನುಭವದಿಂದ ಸೃಷ್ಟಿಯಾದ ಅನುಭಾವನೆ ಬಸವಾದ್ವೈತ ಅನ್ನುವಂಥ ಸಿದ್ಧಾಂತ. ಈ ಅನುಭಾವನೆ ಶರಣರ ಆಧ್ಯಾತ್ಮ, ತತ್ವಜ್ಞಾನ ಮತ್ತು ದರ್ಶನ. ಕಾಯಕ ಜೀವಿಗಳ ಶ್ರಮ ಸಿದ್ಧಾಂತದಿಂದ ವೈದಿಕರ ಆಧ್ಯಾತ್ಮ ಬಂದಿಲ್ಲ. ಆದ್ರೆ ಶರಣರ ಅನುಭವ ಅನ್ನುವಂಥ ತತ್ವಜ್ಞಾನ ಜನಸಮುದಾಯದ ಕಾಯಕಗಳ ಮೂಲಕ ದಕ್ಕಿದ ಅನುಭವದಿಂದ ರೂಪುಗೊಂಡಂಥದ್ದು. ಬಸವಣ್ಣನವರು ದುಡಿಯುವ ಜನರ ಅನುಭವದ ಆಧಾರದ ಮೇಲೆ ಹೊಸ ಜಗತ್ತಿನ ಸಿದ್ಧಾಂತವನ್ನು ರೂಪಿಸಿದರು. ಭಕ್ತಿ ಇಲ್ಲದ ಬಡವ ನಾನಯ್ಯ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತರು ನೆರೆದು ಭಕ್ತಿ ಭಿಕ್ಷವ ನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರೆ. ಎಲ್ಲ ದುಡಿಯುವ ಜನರ ಅನುಭವದಿಂದಾಗಿ ಬಸವಣ್ಣನವರ ಅನುಭವದ ಪಾತ್ರೆ ತುಂಬ್ಯದ. ಆ ಸಮಸ್ತ ಅನುಭವದ ಪಾತ್ರೆಯಿಂದ ಅನುಭವ ಸೃಷ್ಟಿಯಾಗಿ ಬಸವಾದ್ವೈತ ಸಿದ್ಧಾಂತ ಸೃಷ್ಟಿಯಾಗ್ಯದ. ಇದ ಬಸವ ದರ್ಶನದ ಅಡಿಪಾಯ. ಹಿಂಗ ಬಸವಾದ್ವೈತ ವಿಶ್ವದ ದುಡಿಯುವ ಜನರ ಮೊದಲ ಸಿದ್ಧಾಂತ. ವಸ್ತು ಮತ್ತು ಚೈತನ್ಯವನ್ನ ಬೇರ್ಪಡಿಸಲಿಕ್ಕೆ ಆಗೋದಿಲ್ಲ. ಚೈತನ್ಯ ಇಲ್ಲದ ವಸ್ತು ಇಲ್ಲ. ಒಂದು ದಿನ ವಸ್ತು ತನ್ನ ರೂಪವನ್ನ ಕಳೆದುಕೊಂಡು ಮತ್ತು ನಿರಾಕಾರವಾದ ಚೈತನ್ಯ ಆಗೋದು. ಇಡೀ ಜಗತ್ತು ಚೈತನ್ಯಮಯವಾದ ವಸ್ತು ಆಗ್ಯದ. ಈ ವಸ್ತುನೇ ಸಕಲ ಜೀವರಾಶಿಯ ಅಸ್ತಿತ್ವಕ್ಕೆ ಕಾರಣ ಆಗ್ಯದ. ಚರಾಚರವೆಲ್ಲ ಜೀವಜಾಲದಲ್ಲಿರುವುದರಿಂದ ಯಾವುದು ಮ್ಯಾಲಲ್ಲ, ಯಾವುದು ಕೀಳಲ್ಲ. ಮೇಲು ಕೀಳು ಅನ್ನೋದು ಮಾನವ ನಿರ್ಮಿತ. ಬಲಿಷ್ಠರ ಶೋಷಣೆಯ ಬುದ್ಧಿಯಿಂದಾಗಿ ಇವನಾರವ ಇವನಾರವ ಅನ್ನುವಂಥ ತಾರತಮ್ಯ ಭಾವ ಮೂಡ್ತದ. ಇದನ್ನ ಅಳಿಸಿ ಹಾಕಿ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಏಕೋಭಾವ ಮೂಡಿಸ್ತಾ ಸತ್ಯದ ದರ್ಶನ ಮಾಡಿಸೋದೇ ಬಸವಾದ್ವೈತದ ಉದ್ದೇಶ ಆಗ್ಯದ.